ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಅಂಕೋಲ ಭೂಕುಸಿತ ದುರಂತದ ಬೆನ್ನಲ್ಲೇ ಅಬ್ಬರದ ಮಳೆ ಜಿಲ್ಲೆಯ ಜನರನ್ನ ಮತ್ತೆ ತತ್ತರಿಸುವಂತೆ ಮಾಡಿದ್ದು, ಅಪಾಯದ ಬೆನ್ನಲ್ಲೇ 1800 ಕುಟುಂಬಗಳನ್ನು ನದಿ ತೀರ ಪ್ರದೇಶದಿಂದ ಸ್ಥಳಾಂತರಿಸಲಾಗುತ್ತಿದೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಇನ್ನೂ ನಿಂತಿಲ್ಲ ಭೂಕುಸಿತದ ಭೀತಿ. ಶಿರೂರಿನಲ್ಲಿ ಮಣ್ಣು ತೆರವು ನಂತರವೂ ಅಪಾಯದ ಭೀತಿ. ಜಿಲ್ಲೆಯ 429 ಪ್ರದೇಶಗಳಲ್ಲಿ ಭೂಕುಸಿತ ಭೀತಿ. ಅಪಾಯದ ನಡುವೆಯೇ ಶಿರೂರಿನಲ್ಲಿ ಹೆದ್ದಾರಿ ಸಂಚಾರಕ್ಕೆ ಅನುವು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅವೈಜ್ಞಾನಿಕ ಕಾಮಗಾರಿಗೆ ಸಂಸದ ಕಿಡಿ. ರಕ್ಷಣಾ ಕಾರ್ಯಕ್ಕೆ ಮತ್ತೊಂದು ಎನ್ಡಿಆರ್ಎಫ್ ತಂಡ ರವಾನೆಗೆ ಒತ್ತಾಯಿಸಿದ ಸಂಸದ ಕಾಗೇರಿ. ಅಬ್ಬಾ ಸಾಕಪ್ಪ ಸಾಕು ಎಂದರೂ ಎಲ್ಲೆಲ್ಲೂ ಮಳೆ ಅಬ್ಬರ. ಶಿರೂರಲ್ಲಿ ಭೂಕುಸಿತವಾಗಿ 8 ಜನರ ಸಾವು, 3 ಜನರಿಗಾಗಿ ಹುಡುಕಾಟ. ಕಾರವಾರದ ಫಿಶರೀಸ್ ಕಾಲೋನಿ, ಕೈಗಾ ಕದ್ರಾ ಕಡವಾಡ ಭಾಗದ ಜನವಸತಿ ಪ್ರದೇಶ, ಹೊನ್ನಾವರ ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿ, ಹೀಗೆ ಎಲ್ಲಿ ನೋಡಿದರೂ ಭೂಕುಸಿತದಿಂದ ಜಿಲ್ಲೆಯ ಜನ ಕಂಗೆಟ್ಟು ಹೋಗಿದ್ದಾರೆ. ಪಶ್ಚಿಮ ಘಟ್ಟದ ತಪ್ಪಲು ಸಾವಿನ ಮನೆಯಾಗಿದೆ. ಹೀಗಿರುವಾಗಲೇ ಮಳೆ ಅಬ್ಬರ ಜಿಲ್ಲೆಯನ್ನು ಮತ್ತಷ್ಟು ತತ್ತರಿಸುವಂತೆ ಮಾಡಿದೆ. ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತವಾಗುವ ಸೂಚನೆಯನ್ನು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ವಿಜ್ಞಾನಿಗಳು ಮತ್ತೆ ಎಚ್ಚರಿಸುವ ವರದಿ ನೀಡಿದ್ದಾರೆ. ಇದರ ನಡುವೆ ಶಿರೂರಿನಲ್ಲಿ ಭೂಕುಸಿತ ಮತ್ತೆ ಆಗುವ ಸೂಚನೆ ಬೆನ್ನಲ್ಲೇ ಮುಂಜಾಗ್ರತಾ ಕ್ರಮದೊಂದಿಗೆ ಮಂಗಳೂರು ಕಾರವಾರ ರಾಷ್ಟ್ರೀಯ ಹೆದ್ದಾರಿ 66ರ ಸಂಚಾರಕ್ಕೆ 16 ದಿನದ ನಂತರ ಅವಕಾಶ ಕಲ್ಪಿಸಲಾಗುತ್ತಿದೆ. ಇದಲ್ಲದೆ ಈ ಭಾಗದಲ್ಲಿ ಸಂಚರಿಸುವ ವಾಹನಗಳಿಗೆ 30 ಕಿಲೋಮೀಟರ್ ವೇಗ ನಿಗದಿ ಮಾಡಿ ಸಿಬ್ಬಂದಿ ಸಹ ನಿಯೋಜನೆಗೆ ವ್ಯವಸ್ಥೆ ಮಾಡಲಾಗುತ್ತಿದೆ. ಜಿಎಸ್ಐ ತಂಡದಿಂದ ಗೋವಾದಿಂದ ಕುಂದಾಪುರದವರೆಗೆ ಗುಡ್ಡ ಕುಸಿತ ಪ್ರದೇಶದ ಪರಿವೀಕ್ಷಣೆಗೆ ತೆರಳಿದ್ದಾರೆ. ಇನ್ನು ಹೊನ್ನಾವರದಲ್ಲಿ ಶರಾವತಿ ನದಿ ಅಬ್ಬರಿಸಿದ್ದು, ಗೇರುಸೊಪ್ಪ ಅಣೆಕಟ್ಟಿನಿಂದ ನೀರು ಹೊರಬಿಡಲಾಗುತ್ತಿದ್ದು, ಈ ಭಾಗದ 1800 ಕುಟುಂಬಗಳನ್ನು ಸ್ಥಳಾಂತರ ಮಾಡಿ ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ.
ಲ್ಯಾಂಡ್ಸ್ಲೈಡ್ ಆದ ತಕ್ಷಣ GSI ಅವರು ನಮಗೆ ಒಂದು ಸ್ಟಡಿ ಮಾಡಿ ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದರು. ಆ ಪ್ರಿಲಿಮಿನರಿ ರಿಪೋರ್ಟಲ್ಲಿ ಕೆಲವೊಂದು ಇಮಿಡಿಯೇಟ್ ಮೆಷರ್ಸನ್ನು ಮಾಡಬೇಕು ಅಂತ ಅವ್ರು ಹಾಕಿ ಕೊಟ್ಟಿದ್ರು, ಒಂದು 4-5 ಪಾಯಿಂಟ್. ಅದರಲ್ಲಿ ಮೇಯ್ನ್ ಏನಿತ್ತು, ವಾಟರ್ ಚಾನಲ್ಸ್ ಇರೋದು ಗುಡ್ಡ ಒಳಗೆ ಮಧ್ಯದಲ್ಲಿಂದ ಬರ್ತಾ ಇದೆ. ಸೊ ಅದು ಡೈವರ್ಟ್ ಮಾಡಿ ಬರೋ ಥರ ಮಾಡಬೇಕು, ಡ್ರೈನ್ಸ್ ಕ್ಲಿಯರೆನ್ಸ್ ಮಾಡಬೇಕು, ವಾಟರ್ ಫ್ಲೋ ಮಾಡೋದಕ್ಕೆ ಅಲೋ ಮಾಡಬೇಕು ಅಂತ. ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಅವ್ರು ಹಾಕಿರೋದು ಸ್ಪಾಟರ್ಸ್ ಅಂತ. ಅಂದರೆ ಫಿಸಿಕಲಿ ಅಲ್ಲಿ ಜನ ಒಬ್ಬರು ಇದ್ದು ಶಿಫ್ಟ್ ಮೇಲೆ ವಿತ್ ವೆಹಿಕಲ್ಸ್ ಇದ್ದು ಅಬ್ಸರ್ವ್ ಮಾಡ್ತಾ ಇರಬೇಕು. ಏನಾದರೂ ಸಮಸ್ಯೆ ಕಂಡು ಬಂದರೆ, ಅಂದರೆ ಕೆಲವೊಂದು ಇಂಡಿಕೇಟರ್ಸ್ ಇದೆ ಅದಕ್ಕೆ, ಮಣ್ಣು ಬಲ್ಜ್ ಆಗೋದು, ಇಲ್ಲ ಮಣ್ಣು ಕೆಳಗಡೆ ಬರುವುದು, ಮರ ಸೈಡ್ಗೆ ಇನ್ಕ್ಲೈನ್ ಆಗೋದು, ಕಂಬಗಳು ಇನ್ಕ್ಲೈನ್ ಆಗೋದು, ಆ ಥರ ಕೆಲವೊಂದು ಅಬ್ಸರ್ವೇಷನ್ಸ್ ಮಾಡ್ಬೋದು. ಆ ಥರ ಏನಾದರೂ ಕಂಡು ಬಂದರೆ ತಕ್ಷಣ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಇನ್ಫಾರ್ಮ್ ಮಾಡಿ, ನಿಯರೆಸ್ಟ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಟ್ರಾಫಿಕನ್ನು ಆ ಭಾಗದಲ್ಲಿ ಸ್ಟಾಪ್ ಮಾಡಬೇಕು ಅಂತ ಇದೆ. ಸೊ ಈ ಎಲ್ಲ ಕಂಡೀಷನನ್ನು ಹಾಕಿ ಅಲ್ಲಿ ಬ್ಯಾರಿಕೇಡಿಂಗ್ ಹಾಕಬೇಕು. ಅದು ಪೊಲೀಸ್ ಅವರು ಡಿಸೈಡ್ ಮಾಡ್ತಾರೆ ಎಲ್ಲಿ ಬ್ಯಾರಿಕೇಡಿಂಗ್ ಹಾಕಬೇಕು ಅಂತ. 20 ಕಿಲೋಮೀಟರ್ ಪರ್ ಅವರ್ ಡಿಸ್ಟೆನ್ಸ್ ಸ್ಪೀಡಲ್ಲಿ ವೆಹಿಕಲ್ ವೆಯ್ಟು ಕೂಡ ಅವರು ನೋಡಿಬಿಟ್ಟು ಕಳಿಸ್ತಾರೆ. ಸೊ ಈ ಥರ ಕೆಲವೊಂದು ಕಂಡೀಷನ್ ಹಾಕಿ ಪೊಲೀಸ್ ಅವರಿಗೆ ರೆಗ್ಯುಲೇಟ್ ಮಾಡಿ ಅಲೌ ಮಾಡಿ ಅಂತ ಈಗ ನಾವು ಪತ್ರ ಬರೀತಾ ಇದ್ದೀವಿ. ಇವತ್ತು ನನ್ನ ಕಡೆಯಿಂದ ಪೊಲೀಸ್ ಅವರಿಗೆ ಕಳಿಸ್ತೀನಿ, ಅದ್ರ ಮೇಲೆ ಅವರು ಡಿಸಿಷನ್ ತಗೊಳ್ತಾರೆ.
ಮೇಡಮ್, ಹಾಗಾದರೆ ಸಂಚಾರ ನಾಳೆಯಿಂದ ಕ್ಲಿಯರ್ ಆಗ್ಬೋದಾ?
ಅದೇ SP ಅವರು ಇವತ್ತು ಬಂದಿದ್ದಾರೆ ಭಟ್ಕಲ್ಲಿಂದ. ಸೊ ಇವತ್ತು ಈವ್ನಿಂಗ್ ಡಿಸಿಷನ್ ಆಗುತ್ತೆ.
ಮೇಡಮ್, ಈಗ ಆ್ಯಕ್ಷನ್ ಏನು
ಸೊ ಈಗ ಆಲ್ರೆಡಿ GSI ಅವರು ನಮ್ಮ ಜಿಲ್ಲೆನಲ್ಲಿ ಬಂದಿದ್ದಾರೆ. ಎಂಟೈರ್ ಸ್ಟ್ರೆಚ್ ಗೋವಾಯಿಂದ ಕುಂದಾಪುರ ತನಕ ಎಂಟೈರ್ ಸ್ಟ್ರೆಚ್ ಅವರು ಅನಲೈಸ್ ಮಾಡ್ತಾ ಇದ್ದಾರೆ. ಅವರು ಅನಲೈಸ್ ಮಾಡಿ ಕೆಲವೊಂದು ಕ್ರಿಟಿಕಲ್ ಪಾಯಿಂಟ್ಸ್ ನಮಗೆ ಕೊಡ್ತೀನಿ ಅಂತ ಹೇಳಿದರು. ಸೊ ಆ ಕ್ರಿಟಿಕಲ್ ಪಾಯಿಂಟ್ಸಲ್ಲೂ ನಾವು ಸಿಮಿಲರ್ ಮೆಷರ್ಸ್ ನಾವು ತಗೊಳ್ತೀವಿ. ಏನು ಅವ್ರ ರಿಪೋರ್ಟಲ್ಲಿ ಮೆಷರ್ಸ್ ಅಂತ ಹೇಳ್ತಾರೋ ಅದೇ ಪ್ರಕಾರ ನಾವು ಅದು ಕೂಡ ನಾವು ತಗೊಳ್ತೀವಿ. ಅದು ಅಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಹಿಂದೆ ಒಂದು ರಿಪೋರ್ಟ್ ಇತ್ತು, 2-3 years back report, 429 ಪ್ಲೇಸಸಲ್ಲಿ possible landslide ಆಗ್ಬೋದು. ಅದರಲ್ಲಿ ಕ್ಲಾಸಿಫಿಕೇಶನ್ ಕೊಟ್ಟಿದ್ರು, ಸಿವಿಯರ್ ಇದೆ, ಮೈಲ್ಡ್ ಇದೆ, ಮಾಡ್ರೇಟ್ ಇದೆ ಮತ್ತು ಲೋ ರಿಸ್ಕ್ ಇದೆ ಅಂತ. ಅಲ್ಲೂ ಕೂಡ ಈ ಪ್ರಯತ್ನವನ್ನು ಮಾಡೋಣ ಅಂತ ಒಂದು ಡಿಸಿಷನ್ಗೆ ಬಂದಿದ್ದೀವಿ, ಗ್ರಾಮ ಪಂಚಾಯತ್ ಸಪೋರ್ಟ್ ತಗೊಂಡು. ಅದು ಕೂಡ ಮುಂದೆ ಆಗುತ್ತೆ.
ಸೊ ಎಷ್ಟು ಟೈಮ್ ಬೇಕು ಮೇಡಮ್ ಇದಕ್ಕೆ? ಎಷ್ಟು ಟೈಮ್ ಬೇಕಾಗುತ್ತೆ?
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈವರೆಗೆ ಅಭಿವೃದ್ಧಿ ಕಾರ್ಯದಿಂದ ಭೂಕುಸಿತವಾಗಿ 39 ಸಾವುಗಳಾಗಿವೆ. ಹೆದ್ದಾರಿ ಭೂಕುಸಿತದಿಂದಲೇ ಹೆಚ್ಚು ಸಾವಾದರೆ ಕಳೆದ 2 ತಿಂಗಳಲ್ಲಿ ಜಿಲ್ಲೆಯಲ್ಲಿ 15 ಜನ ಮಳೆ ಭೂಕುಸಿತದಿಂದ ಸಾವು ಕಂಡಿದ್ದಾರೆ. ಕಾರ್ಯಾಚರಣೆಯಲ್ಲೂ ವಿಳಂಬವಾಗಿದ್ದು, ಹೆದ್ದಾರಿ ಕಾಮಗಾರಿಗಳನ್ನು ಮಾಡುವಾಗ ವೈಜ್ಞಾನಿಕ ಕ್ರಮ ಅನುಸರಿಸದೆ ಜಿಲ್ಲೆಯ ಜನರ ಸಾವಿಗೆ ಕಾರಣೀಭೂತವಾಗಿದೆ. ಹೀಗಾಗಿ ಖುದ್ದು ಜಿಲ್ಲೆಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸತ್ ಅಧಿವೇಶನದಲ್ಲಿ ತಮ್ಮ ಸರ್ಕಾರದ ಹಿಡಿತದಲ್ಲಿರುವ ಹೆದ್ದಾರಿ ಪ್ರಾಧಿಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಲ್ಲದೆ ಪ್ರಧಾನಿಗಳ ಪರಿಹಾರ ನಿಧಿಯಿಂದ ಮೃತರ ಕುಟುಂಬಕ್ಕೆ ಪರಿಹಾರ ನೀಡುವಂತೆ ಸಂಸತ್ನಲ್ಲಿ ಒತ್ತಾಯಿಸಿದ್ದಾರೆ.
ಈ ರೀತಿಯ ಒಂದು ವಯನಾಡಿನಲ್ಲಾಗಿರುವಂತೆ ನಮ್ಮ ಉತ್ತರ ಕನ್ನಡದ ಶಿರೂರು, ಅಂಕೋಲಾದ ಶಿರೂರದಲ್ಲೂ ಸಹ ಗುಡ್ಡ ಕುಸಿತವಾಗಿ 8 ಜನರ ಶವ ದೊರಕಿದೆ. ಇನ್ನು 3 ಜನರ ಶವ ದೊರಕೋದು ಬಾಕಿ ಇದೆ.
ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ತಕ್ಷಣ ಸೈನ್ಯ ಕಳಿಸಿದ್ದಾರೆ. NDRF ಮತ್ತು ಸೀಬರ್ಡ್ ಅಧಿಕಾರಿಗಳೆಲ್ಲ ಹುಡುಕುವ ಕೆಲಸವನ್ನು ಸಮರ್ಪಕವಾಗಿ ಜುಲೈ 16ನೇ ತಾರೀಕಿನಿಂದಲೇ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಹೇಳೋದಕ್ಕೆ ಬಯಸೋದು ಅಂದರೆ, ಅಭಿವೃದ್ಧಿ ಆಗಬೇಕು, ಆದರೆ ಅಭಿವೃದ್ಧಿಯನ್ನು ನಾವು ಮಾಡುವಾಗ ವೈಜ್ಞಾನಿಕವಾದ ಒಂದು ಅಧ್ಯಯನದ ವರದಿಯಿಂದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಮುಂದಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ಯಾವ ಪಶ್ಚಿಮ ಘಟ್ಟ, ವೆಸ್ಟರ್ನ್ ಘಾಟು ಬಹಳ ಸೂಕ್ಷ್ಮವಾದಂಥ ಪ್ರದೇಶ ಇರೋದರಿಂದ ಅದರ ಕ್ಯಾರಿಂಗ್ ಕೆಪಾಸಿಟಿಯ ಒಂದು ಅಧ್ಯಯನ ಆಗುವಂಥದ್ದು ಅಗತ್ಯ ಇದೆ. ಇಲ್ಲ ಅಂದರೆ ಈಗ ಅಲ್ಲಿ ನಮ್ಮ ಅಂಕೋಲಾದ ಶಿರೂರದಲ್ಲಿ NHAIದವರು ಮಾಡ್ತಾ ಇರುವ ರಸ್ತೆಯ ಕೆಲಸ ಅವೈಜ್ಞಾನಿಕವಾಗಿದ್ದಿದ್ದರಿಂದ ಈ ಗುಡ್ಡ ಕುಸಿತು ಮತ್ತು ಮಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ, ಇದರಿಂದ ಆಯಿತು ಅನ್ನೋದಿದೆ.
Okay. Okay.
ಹಾಗಾಗಿ ಮುಂದಿನ ದಿನದಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಾಗ ಇದಾಗಬೇಕು.
Okay.
ನಮ್ಮ ಜಿಲ್ಲೆಗೆ ಇನ್ನೊಂದು NDRF ತಂಡವನ್ನು ಕಳಿಸ್ಬೇಕು ಅಂತಲೂ ನಾನು ಕೇಳ್ಕೊಳ್ತೇನೆ.
Okay. K Francis.
ಪ್ರಧಾನಮಂತ್ರಿಗಳ.
ಜಿಲ್ಲೆಯ ಪಶ್ಚಿಮ ಘಟ್ಟ ಭಾಗದ ಅವೈಜ್ಞಾನಿಕ ಅಭಿವೃದ್ಧಿ ಕಾಮಗಾರಿ ಹಾಗೂ ಮಳೆಯ ಅಬ್ಬರ ಜಿಲ್ಲೆಯ ಜನರನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಈವರೆಗೆ ಸಾವಿರಾರು ಕುಟುಂಬಗಳು ನರಳಿ ಬೆಂಡಾಗಿವೆ. ಇನ್ನಾದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಚ್ಚೆತ್ತು ಮುಂದಾಗಬಹುದಾದ ದುರಂತ ತಪ್ಪಿಸಿ ಜಿಲ್ಲೆಯ ಜನರ ಕಣ್ಣೀರು ಒರೆಸಲಿ ಎಂಬುದೇ ನಮ್ಮ ಆಶಯ.